ಧ್ರುವಂತೆ ಶುಭಮಾರ್ಥ ಧ್ರುವಂತೆ ರಾಜ ವರುಣ ಧ್ರುವಂ ದೇವೋ ಬೃಹಸ್ಪತಿ ಧ್ರುವಂತ ಇಂದ್ರಜ್ಞಾಜ್ಞ ಪೂಜೆ ಧ್ವಜಾರೋಹಣ ಸ್ಥಿತ ದೇವತಾಭ್ಯೋ ನಮಃ. ಧ್ಯಾಯಾಮಿ ಧ್ಯಾನಂ ಸಮರ್ಪಯಾಮಿ ಆವಾಹಯಾಮಿ ಧೂಪಂ ಸಮರ್ಪಯಾಮಿ.
ಶ್ವೇತೋ ಗಂಧಾಢ್ಯೋ ಗಂಧವತ್ತಮಃ ಆಗ್ನೇಯಃ ಸರ್ವದೇವಾನಾಂ ಧೂಪೋऽಯಂ ಪ್ರತಿಗೃಹ್ಯತಾम्. ದಿವ್ಯಧೂಪಮಾಘ್ರಾಪಯಾಮಿ ಪುರತಃ ಪ್ರತ್ಯಕ್ಷ ದೀಪಂ ದರ್ಶಯಾಮಿ. ಓಂ ಘೃತಗಾಸತ್ನಾಪರಂ ಬ್ರಹ್ಮ ಪುರುಷಂ ಕೃಷ್ಣಮಿಂಗನಂ ಊರ್ಧ್ವರೇತಂ ವಿರೂಪಾಕ್ಷಂ ವಿಘ್ನರೂಪಾಯ ವೈ ನಮೋ ನಮಃ. ಧಾರಯಾಮಿ ನಮಸ್ಕರೋಮಿ. ಓಂ ತದೇವ ಲಗ್ನಂ ಸುದಿನಂ ತದೇವ ತಾರಾಬಲೋ ಚಂದ್ರಬಲಂ ತದೇವ ದೇವಬಲಂ ತದೇವ ಲಕ್ಷ್ಮೀಪತೆ ತ್ರೇಂಗ್ರೇಗೋ ಸ್ಮರಾಮಿ. ಶುಭಮುಹೂರ್ತಾಚಾವಧಾನ ಲಕ್ಷ್ಮೀಶೋಭವನತ್ರಯೋ ನಿವಸತೋ ದೇವ ಮಣಿಚ್ಚಾರಕಾಲ ಸಂಸಾದಃ ಕರುಣಾನಿಧಯೇ ಕರುಣಯ ಮಾರ್ತಾಂಡವೋಚೇಜೋ ಕೌಸಲ್ಯಾನಿಜಗರ್ಭಸಂಭವವೃತೆ ಜನ್ಮನ್ಯಸಾಧಾರುಣೇ ಕುಲಶ್ರೀ ರಘುನಾಯಕಸ್ಯ ಜನನ ಧ್ಯೇಯಾದಿತೋ ಮಂಗಲೋ ಸುಲಗ್ನಾತ್ ಸಾವಧಾನ ಶುಭಮುಹೂರ್ತಾತ್ ಸಾವಧಾನ ಶ್ರೀಲಕ್ಷ್ಮೀನಾರಾಯಣ ಧ್ಯಾನ ಸಾವಧಾನ ನಮೋ ಭವತಿ ಜಾಯಮಾನ್. కుంకుమ పెట్టుకున్నారు. ಪ್ರಶಸಾಮೇತ್ತಗ್ನೇ ಭಾಗಂ ದೇವೇಭ್ಯ ವಿದಧಾತ್ಯಾಯತ್ರ ಚಂದ್ರಮಾ ಸ್ಥಿರತಿ ದೀರ್ಘಮಾಯು.
ನಮ್ಮ ಶಾಸಕಾಂಗ ಶಾಸಕಾಂಗ ಪಕ್ಷದ ನಾಯಕರಾದಂತಹ ಸುರೇಶ್ ಬಾಬು ಅವರು ಮತ್ತು ಭೋಜೇಗೌಡರು ಬರಬೇಕು ವೇದಿಕೆ ಮೇಲೆ. ಶಾಸಕಾಂಗ ಪಕ್ಷದ ನಾಯಕರಾದಂತಹ ಸುರೇಶ್ ಬಾಬು ಅವರು ಮತ್ತೆ ಭೋಜೇಗೌಡರು ವೇದಿಕೆ ಮೇಲೆ ಬರಬೇಕು, ಧ್ವಜಾರೋಹಣ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು. ನಮ್ಮ ರಮೇಶ್ ಗೌಡರು ಸಾಹೇಬರು ಈಗ ಬ್ಯಾಂಡ್ ಸೆಟ್ ಮೂಲಕ ಬಾರಿಸುವ ಮೂಲಕ ನಮ್ಮ ನಾಯ ಮುಖ್ಯ ಅತಿಥಿಗಳನ್ನ ಬರಮಾಡ್ಕೊಳ್ತಾ ಇದ್ದೀವಿ.
ಹೇ ಹೇ ಹೇ.
ಬೆಂಗಳೂರು ನಗರದ ಅಧ್ಯಕ್ಷರಾದಂಥ ರಮೇಶ್ ಗೌಡರು, ಶಾಸಕಾಂಗ ಪಕ್ಷದ ನಾಯಕರಾದಂಥ ಸುರೇಶ್ ಬಾಬು ಅವರು ಮತ್ತು ಭೋಜೇಗೌಡರು ಸಾಹೇಬರು ಮೇಲ್ಗಡೆ ವೇದಿಕೆ ಮೇಲೆ ಬರಬೇಕು.
ಶತಾಯ ಪುರುಷಶ್ಚೇಂದ್ರಿಯಾಯ ಚೇವೇಂದ್ರಿಯ ಪ್ರತಿಷ್ಠತೆ. ನವೋ ನವೋ ಭವತಿ ಜಾಯಮಾನೋನ್ನ ಕೇತುರಸಸಾಮೇತ್ಯಗ್ನೇ ಭಾಗಂ ಯಜಮಾನಸ್ಥಾನ ದೀರ್ಘಮಾಯೋ ಗಮನಾಗತಾಂ ಪ್ರಿಯವಚನ ಐಶ್ವರ್ಯಮೂಢಗತಾಂ ವರಧರಸುತಾಂ ದಲದದೆ ಪಾದೇವ ಪಂಕಾಂಗಜ ಶ್ಯಾಮಲ ಶ್ಯಾಮಲ ಕಾಮಲ ಪಿತಾಂ ಪಿತಾಮಶ್ಚೇಷಾಂಗಜಾಯೇ ಹರೇ ಅಸ್ಮಾಕರ ಮೋಘೇ ರಮೋಘೇ ಹರಿಹರ ರಗೇ ಚಿರಂಜೀವ ಚಿರಂಜೀವ ಸುಖೇ ಭವ ಸುಖೇ ಭವ.
ಆ ಆಯ್ತು, ಇಲ್ಲಿದ್ದೀನಿ ಇಲ್ಲಿದ್ದೀನಿ. ಹೌದು, ಏನ್ ಮಾಡ್ತೀರಿ ಎಲ್ಲರೂ? ಜಾಗ ಕೊಡಿಪ್ಪ, ಜಾಗ ಕೊಡಿ.
ಸರ್ ದಯಮಾಡಿ ಒಂಚೂರು ದಯಮಾಡಿ ಅಲ್ಲಿ ಅಕ್ಕ ಒಂದ್ ಸ್ವಲ್ಪ ಜಾಗ ಬಿಡಿ ಅಕ್ಕ ಅಲ್ಲಿ. ರೇ ಇವ್ರೇ ನಮ್ ನಮ್ ಪೊಲೀಸ್ನವರು ಒಂಚೂರು ಈ ಕಡೆ ಬನ್ನಿ ಒಂಚೂರು. ಆಯ್ತಾಯ್ತು, ನಾನು ಹಿಂದಕ್ಕೆ ಹೋಗ್ತೀನಿ ನೀವು. ಹಲೋ ಏ ಅಣ್ಣ, ದಯಮಾಡಿ ಒಂಚೂರು ಅಲ್ಲಿ ಮುಂದೆ ಜಾಗ ಬಿಡ್ರಣ್ಣ, ಏನು ಕಾಣಿಸ್ತಾ ಇಲ್ಲ ಅಲ್ಲಿ ಮುಂದೆ. ಸರ್ ಸರ್ ದಯವಿಟ್ಟು ಒಂಚೂರು ಅವ್ರ ಜಾಗ ಬಿಡಿ ಸರ್. ಆ ಮಾಧ್ಯಮದವ್ರು ಈ ಕಡೆ ಬಂದ್ಬಿಡಿ ಸರ್ ನಿಮ್ ಮುಂದಕ್ಕೆ. ಈಗ ಈಗ ನಮ್ಮ ಪಕ್ಷದ ರಾಷ್ಟ್ರೀಯ ಅಧ್ಯಕ್ಷರು ಆಗಿರ್ತಕ್ಕಂಥ ಈ ದೇಶದ ಮಾಜಿ ಪ್ರಧಾನಿ ಶ್ರೀ ಎಚ್ ಡಿ ದೇವೇಗೌಡರ ಸಾಹೇಬರು ಧ್ವಜಾರೋಹಣವನ್ನು ನೆರವೇರಿಸ್ತಾರೆ. ಈಗ
ಧ್ರುವಂತೆ ರಾಜ ವರುಣ ಧ್ರುವಂತೆ
ನಮ್ಮ
ಧ್ರುವಂತ ಇಂದ್ರಶ್ಚಾಗ್ನಿಶ್ಚ ರಾಷ್ಟ್ರಂ ಧಾರಯತಾಂ ಧ್ರುವ.
ಧ್ವಜಾರೋಹಣದಲ್ಲಿ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನಾಯಕರಾಗಂತ ಕುಮಾರಣ್ಣವರು ಸಹ ಉಪಸ್ಥಿತರಿದ್ದಾರೆ. ಯುವ ನಾಯಕರಾಗಿರ್ತಕ್ಕಂಥ ನಿಖಿಲ್ ಕುಮಾರಣ್ಣವರು ಸಹ ಉಪಸ್ಥಿತರಿದ್ದಾರೆ. ಹಾಗೂ ನಮ್ಮ ಪಕ್ಷದ ಶಾಸಕಾಂಗ ಪಕ್ಷದ ನಾಯಕರು ಆಗಿರ್ತಕ್ಕಂಥ ಸುರೇಶ್ ಬಾಬಣ್ಣವರು, ಅದೇ ರೀತಿ ಕೋರ್ ಕಮಿಟಿ ಅಧ್ಯಕ್ಷ ಆಗಿರ್ತಕ್ಕಂಥ ಕೃಷ್ಣಾರೆಡ್ಡಿ ಅಣ್ಣವರು, ಮೇಲ್ಮನೆ ನಮ್ಮ ಪಕ್ಷದ ನಾಯಕರಾಗಿರ್ತಕ್ಕಂಥ ಭೋಜೇಗೌಡರು, ಎಲ್ಲ ವೇದಿಕೆ ಮುಂಭಾಗದಲ್ಲಿ ನಮ್ಮ ಪಕ್ಷದ ಎಲ್ಲ ಶಾಸಕರು ಆದಿಯಾಗಿ ಪಕ್ಷದ ಎಲ್ಲ ಮುಖಂಡರು ವೇದಿಕೆ ಮುಂಭಾಗದಲ್ಲಿ ಕುಳಿತಿದ್ದಾರೆ. ನಾಡಗೀತೆ.
ದಯಮಾಡಿ ಮೇಲ್ಗಡೆ ಮೂರನೇ ಫ್ಲೋರ್ಗೆ ಎಲ್ಲ ಶಾಸಕರು, ಮಾಜಿ ಶಾಸಕರು ಮತ್ತೆ ಕೌನ್ಸಿಲ್ ಸದಸ್ಯರುಗಳು, ಮುಖಂಡರುಗಳು ಹಾಜರಿರಬೇಕಾಗಿ. ಈಗ ದೇವೇಗೌಡರ ಸಾಧನೆ ಮತ್ತು ಪಯಣ ವಸ್ತು.
ರಾಷ್ಟ್ರೀಯ ಅಧ್ಯಕ್ಷರು ಸನ್ಮಾನ್ಯ ದೇವೇಗೌಡರು ತಮ್ಮೆಲ್ಲರನ್ನ ಉದ್ದೇಶಿಸಿ ಮಾತನಾಡ್ತಾರೆ.
ನಮ್ಮ ನಮ್ಮ ಪಕ್ಷದ ಇಪ್ಪತ್ತೈದನೇ ವರ್ಷದ ಕಾರ್ಯಕ್ರಮವನ್ನ ಈ ದಿನ ನಮ್ಮ ಪಕ್ಷದ ಅಧ್ಯಕ್ಷರಾದ ಹಾಗೂ ಕೇಂದ್ರ ಮಂತ್ರಿಗಳಾದ ಶ್ರೀಮಾನ್ ಕುಮಾರಸ್ವಾಮಿ ಅವರ ನೇತೃತ್ವದಲ್ಲಿ ಹಾಗೂ ಯುವ ಜನತಾ ದಳದ ಅಧ್ಯಕ್ಷರಾದ ಶ್ರೀಮಾನ್ ನಿಖಿಲ್ ಕುಮಾರಸ್ವಾಮಿ ಅವರ ನೇತೃತ್ವದಲ್ಲಿ ನಮ್ಮ ಶಾಸಕಾಂಗ ಪಕ್ಷದ ನಾಯಕರಾದ ಸುರೇಶ್ ಬಾಬು ಅವರ ನೇತೃತ್ವದಲ್ಲಿ ಹಾಗೂ ಎಲ್ಲ ಶಾಸಕರಿದ್ದಾರೆ. ಕೃಷ್ಣಾರೆಡ್ಡಿಯವರು ಕೋರ್ ಕಮಿಟಿ ಅಧ್ಯಕ್ಷರು ಹಾಗೂ ವಿಧಾನ ಪರಿಷತ್ತಿನ ಸದಸ್ಯರುಗಳು, ಶಾಸನಸಭೆಯ ಸದಸ್ಯರುಗಳು
ಮಕನೇ ಬರುತ್ತಣ.
ಈ ಒಂದು ಇಪ್ಪತ್ತೈದನೇ ವರ್ಷದ ಈ ಸಮಾರಂಭದಲ್ಲಿ
ಏಯ್ ಮೊಬೈಲ್ ಎತ್ತಿ ಸರ್. ಅಣ್ಣ ಮೊಬೈಲ್ ಎತ್ತಣ. ಮಂಜಣ್ಣ ಮಕನೇ ಬರ್ತಾ ಇದೆ.
ಭಾಗವಹಿಸಿದ್ದಾರೆ. ಇವತ್ತು
ಹಲೋ
ರಾಷ್ಟ್ರೀಯ ಮಟ್ಟದ
ದೇವೇಗೌಡ್ರ, ಏಯ್ ಕ್ಯಾಮ್ರಾ ಎತ್ತು ಬ್ರದರ್,
ಕಾರ್ಯಕಾರಿ ಸಮಿತಿ ಸಭೆ,
ಎತ್ತು ಬ್ರದರ್.
ನಾಳೆ ಅಂತಿಮವಾಗಿ ಇವತ್ತೇನು ಸಭೆ ಮೀಟಾಗಿ
ಏ ಅಣ್ಣ ಡೌನ್ ಮಾಡೋಣ ಇನ್ನ.
ಅನೇಕ ರಾಜ್ಯಗಳಿಂದ ಅವರೆಲ್ಲರ ಅಭಿಪ್ರಾಯವನ್ನು ಸಂಗ್ರಹಣೆ ಮಾಡಿ
ಲೈವ್ ಹೋಗ್ತಾ ಇದೆ ಅಂತ ಹೇಳ್ತಾ ಇಂತಾನೆ.
ಪಕ್ಷದ ಬೆಳವಣಿಗೆಯ ಬಗ್ಗೆ ಕುಮಾರಸ್ವಾಮಿ ಅವರ ನೇತೃತ್ವದಲ್ಲಿ
ಏಯ್ ಮೊಬೈಲ್ ಎತ್ತಣ ಯಾರಣ್ಣ ಅದು? ಏ ಕೇಳೋಣ ಮೊಬೈಲ್ ಅಂತ ಕಿತ್ ಬಿಸಾಕಣ ಕಡೆ.
ಈ ರಾಷ್ಟ್ರದಲ್ಲಿ ಅನೇಕ ರಾಜ್ಯಗಳಲ್ಲಿ ನಮ್ಮ ಪಕ್ಷದ ಸಕ್ರಿಯ ಕಾರ್ಯಕರ್ತರಿದ್ದಾರೆ.
ಮಗ ಒಂಚೂರು ಡೌನ್ ಮಾಡು ನೀನು. ಇನ್ನೊಂಚೂರು ಇನ್ನ ಡೌನ್ ಮಾಡು.
ಮಹಾರಾಷ್ಟ್ರದಲ್ಲಿ, ತಮಿಳುನಾಡಲ್ಲಿ, ಈವನ್ ಉತ್ತರ ಪ್ರದೇಶದಲ್ಲಿ,
ಅಣ್ಣ ಅವ್ರು ಇಬ್ರು ಹಿಂದೆ ಕೆಲಸ ಇವರು ಬ್ಲಾಕ್ ಆಮೇಲೆ ನೀವು ಮಾತಾಡ್ ನೋಡ್ಬೋದಣ್ಣ.
ಅನೇಕ ರಾಜ್ಯಗಳಲ್ಲಿ ನನಗೆ ಗೊತ್ತಿದೆ, ಹೆಸರು ಹೇಳ್ತಾ ಹೋಗಲ್ಲ.
ಪಂಚಾಗಿದೆ ಪಂಚಾಗಿರೋ ಟೈಮಲ್ಲಿ ನೀವು
ಅದರಿಂದ ಅನೇಕ ಮುಖಂಡರು ಬಂದಿದ್ದಾರೆ.
ಮಂಜಣ್ಣ ಇನ್ನ ಡೌನ್ ಮಾಡು.
ನಮ್ಮ
ಸುಶೀಲ್ ಬಾಯಿ, ಸುಶೀಲ್ ಬಾಯಿ ಏನ್ ಮಾಡ್ತೀಯ ನೋಡು.
ಮುಖಂಡರು ಇಲ್ಲೇ ಇದ್ದಾರೆ.
ಸುಶೀಲ್ ಅಣ್ಣ
ನಿನ್ನೆ ನೀವು ಟೆಸ್ಟ್ಗೆ ಹೋಗಿದ್ರಿ ಅಂತ ಕೇಳಿ ಜಫರುಲ್ಲಾ ಸಾಹೇಬ್
ನಿನ್ ಫುಲ್ ನಿನ್ ಕ್ಯಾಮ್ರಾನೇ ಬರುತ್ತೆ ಕೊಡು.
ಜಫರುಲ್ಲಾ ಸಾಹೇಬ್ ನಿನ್ನೆ ಅವರ ಆರೋಗ್ಯಕ್ಕೆ ತಪಾಸಣೆ ಮಾಡಲಿಕ್ಕೆ ಹೋಗಿದ್ರು ಅಂತ ಕೇಳಿದೆ. ಹೀಗೆ ನಾನೆಲ್ಲರ ಹೆಸರನ್ನ ಹೇಳ್ತಾ ಇಲ್ಲ, ಈಗ ಕೂತ್ಕೊಂಡು ಮಾತಾಡ್ತಾ ಇದ್ದೇನೆ, ನಿಂತ್ಕೊಂಡು ಮಾತಾಡೋದು ಸ್ವಲ್ಪ ಕಷ್ಟ ಇದೆ.
ಮಂಜಣ್ಣ ತಲೆ ಬಗ್ಸಿನ.
ಅದರಿಂದ ಈ ಒಂದು ಕಾರ್ಯಕ್ರಮದಲ್ಲಿ ನಾನು ರಾತ್ರಿ ಕಾರ್ಯಕ್ರಮ ಮುಗಿಯೋವರೆಗೆ ಇರ್ತೇನೆ. ಮತ್ತೆ ನಾಳೆ ಬೆಳಿಗ್ಗೆ ಕುಮಾರಸ್ವಾಮಿ ಹೇಳಿದ್ದಾರೆ, ಬೆಳಿಗ್ಗೆ ಹತ್ತು ಗಂಟೆಗೆ ನೀವು ಬನ್ನಿ, ಎರಡು ಗಂಟೆವರೆಗೂ ಕಾರ್ಯಕ್ರಮವನ್ನು ಮಾಡಿ ಮುಗಿಸೋಣ ಅಂತೇಳಿ ಹೇಳಿದ್ದಾರೆ.
ಅದರಿಂದ ನಾನು ಅಲ್ಲಿ ಸಭೆಯಲ್ಲಿ ಬಾಕಿ ಎಲ್ಲ ವಿಷಯಗಳನ್ನು ಮಾತನಾಡ್ತೇನೆ. ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಏನು ಪಕ್ಷ ಒಡೆದು ಹೋಯಿತು, ಜಾತ್ಯತೀತ ಜನರಲ್ಲಿ ಅವತ್ತು ಅಧ್ಯಕ್ಷ ಆಗಲಿಕ್ಕೆ ಯಾರು ತಯಾರಿದ್ದಿಲ್ಲ. ಆ ಸಂದರ್ಭದಲ್ಲಿ ದೆಹಲಿಯೊಳಗೆ ನಮ್ಮ ಅನೇಕ ಜನ ಮುಖಂಡರು ಸೇರಿ, ಮಧು ದಂಡವತಿಯವರಿಲ್ಲ, ಪ್ರವೀಣ ದಂಡವತಿಯವರು ಇವತ್ತಿಲ್ಲ, ಹೀಗೆ ಅನೇಕ ಜನ ಮುಖಂಡರುಗಳು ಸೇರಿ ದೆಹಲಿಯ ನಮ್ಮ ಮನೆಯೊಳಗೆ ಚರ್ಚೆ ಆಯಿತು. ಅವತ್ತು ಯಾರೂ ತಯಾರಿದ್ದಿಲ್ಲ. ಆ ಸಂದರ್ಭದಲ್ಲಿ ನನಗೆ ಕೊನೆಗೆ ನೀವೇ ಇದರ ಹೊರೆ ಹೊರಬೇಕು ಅಂತ ಹೇಳಿ ಅವತ್ತು ನನ್ನ ತಲೆಗೆ ಕಟ್ಟಿದ್ರು. ಅದರಿಂದ ಮುಂದಕ್ಕೆ ಏನು ನಡ್ಕೊಂಡು ಬಂದಿದೆ ಅನ್ನೋದನ್ನ ಕಾರ್ಯಕಾರಿ ಸಮಿತಿಯಲ್ಲಿ ಎಲ್ಲ ವಿಶ್ಲೇಷಣೆ ಮಾಡ್ತೀನಿ. ಈಗ ಇಪ್ಪತ್ತೈದು ವರ್ಷ ನಾವು ನಡೆದು ಬಂದ ದಾರಿ ಏನು ಅನ್ನೋದನ್ನ ನಾವು ಸಂಕ್ಷಿಪ್ತವಾಗಿ ತುಲನೆ ಮಾಡಬೇಕಾಗತ್ತೆ. ನಿಖಿಲ್ ಕುಮಾರಸ್ವಾಮಿಯವರು ಒಬ್ಬ ಯುವ ನಾಯಕ ಇವತ್ತು ಬೆಳೀತಾ ಇದ್ದಾರೆ. ವಿಷಯ ತಿಳ್ಕೊಳ್ಬೇಕಾಗುತ್ತೆ, ಹೇಗೆ ನಾವು ಈ ಪಕ್ಷ ಯಾವ ನೋವನ್ನು ಅನುಭವಿಸ್ಕೊಂಡು ಯಾವ ರೀತಿ ನಡ್ಕೊಂಡು ಬಂತು ಅನ್ನೋದನ್ನ ನಾವು ಇವತ್ತು ನಮ್ಮ ಪಕ್ಷದ ಲಕ್ಷಾಂತರ ಜನ ಕಾರ್ಯಕರ್ತರಿದ್ದಾರೆ. ಕುಮಾರಸ್ವಾಮಿಯವರ ನೇತೃತ್ವದಲ್ಲಿ ಏನು ಹಿಂದೆ ಈಗ ನಡೆದಂಥ ಅಸೆಂಬ್ಲಿ ಚುನಾವಣೆ ಹತ್ತೊಂಬತ್ತು ಜನ ಗೆದ್ದಿರ್ಬೋದು, ಆದರೆ ಇಪ್ಪತ್ತು ಪರ್ಸೆಂಟ್ ಮತಗಳನ್ನು ಗಳಿಸಿದ್ದಾರೆ. ಪಾರ್ಲಿಮೆಂಟ್ ಚುನಾವಣೆಗೆ ಪಂಚರತ್ನ ಕಾರ್ಯಕ್ರಮ, ಜಲಧಾರೆ ಕಾರ್ಯಕ್ರಮ, ಸುಮಾರು ಒಂದು ವರ್ಷ ಇಡೀ ರಾಜ್ಯಾದ್ಯಂತ ಸುತ್ತಿದ್ರು. ರಾತ್ರಿ ಒಂದು ಗಂಟೆ, ಎರಡು ಗಂಟೆ, ಮೂರು ಗಂಟೆ ಸಭೆ. ಜನರ ಒಂದು ಬೆಂಬಲ ಅಷ್ಟೊಂದು ಬಹಳ ಉತ್ಸಾಹದಲ್ಲಿ ಜನ ಅವತ್ತು ಬೆಂಬಲ ತೋರಿಸಿದ್ರು. ಆದರೆ ಕೊನೆ ಚುನಾವಣೆಗೆ ಒಂದು ದಿನ ಎರಡು ದಿನ ಮುಂಚೆ ಗ್ಯಾರಂಟಿ ಅಂತ ಹೇಳಿ ಐದು ಗ್ಯಾರಂಟಿನೂ ನಾಲ್ಕು ಗ್ಯಾರಂಟಿನೂ ಹೇಳಿದರು. ಆ ಗ್ಯಾರಂಟಿಯಿಂದ ಬಡವರೆಲ್ಲ ಸಮಸ್ಯೆ ಬಗೆಹರಿದೋಗಿದೆ, ಜನ ಆನಂದವಾಗಿದ್ದಾರೆ ಅಂತ ಹೇಳಿ ನಮ್ಮ ಆಳುವ ಪಕ್ಷದ ನಾನು ಅದರ ಬಗ್ಗೆ ಚರ್ಚೆ ಮಾಡ್ತೇನೆ. ಹಳ್ಳಿಗಳಿಗೆ ಹೋಗಿ ನೋಡಬೇಕು, ಅವ್ರ ಸ್ಥಿತಿ ಏನಿದೆ ಅಂತೇಳಿ, ಅವರ ಸಂಕಷ್ಟಗಳನ್ನು ಏನು ಅನ್ನೋದನ್ನ ಅರ್ಥ ಮಾಡಿಕೊಡ್ಬೇಕಾದ್ರೆ ಹಳ್ಳಿಗಳಿಗೆ ಹೋಗಬೇಕು, ನೋಡಬೇಕು. ನಾನು ಹಳ್ಳಿಗೆ ಹೋಗ್ತೀನಿ ಅಂತ ಹೇಳಿ ಗುಲ್ಬರ್ಗಾದಲ್ಲಿ ಕಾರ್ಯಕ್ರಮ ಅನೌನ್ಸ್ ಮಾಡಿದ್ದೆ. ಅದರ ದುರಂತ ಏನು ತೊಂದರೆ ಆಯಿತು, ಅದರಿಂದ ನಾನು ಹೋಗ್ಲಿಕ್ಕೆ ಆಗಲಿಲ್ಲ. ಆದರೆ ಹೋಗ್ತೇನೆ. ಈಗ ನನಗೆ ಆರೋಗ್ಯ ಸುಧಾರಣೆ ಹೌದು, ಡಯಾಲಿಸಿಸ್ ಮಾಡ್ಕೊಳ್ತೇನೆ. ಡಯಾಲಿಸಿಸ್ ನೀನು ಮುಗ್ದೇ ಹೋದ್ರು ಅನ್ನೋ ಪ್ರಶ್ನೆ ಇಲ್ಲ. ನಿಮ್ಮ ಮುಂದೆ ಇವತ್ತು ಮಾತಾಡ್ತಾ ಇದ್ದೇನೆ, ನೀವು ಅರ್ಥ ಮಾಡ್ಕೊಳ್ಬೋದು. ದೇವೇಗೌಡರಿಗೆ ಜ್ಞಾಪಕ ಶಕ್ತಿ, ಎಲ್ಲ ವಿಷಯನ ಯಾರ್ಯಾರು ಯಾವ್ಯಾವ ಸಂದರ್ಭದಲ್ಲಿ ಏನೇನು ಮಾಡಿದ್ರು ಅಂತ ಹೇಳಿ ಎಲ್ಲ ವಿಷಯವನ್ನ ಸವಿಸ್ತಾರವಾಗಿ ಮಾತನಾಡುವ ಜ್ಞಾಪಕ ಶಕ್ತಿಯನ್ನು ಭಗವಂತ ಕೊಟ್ಟಿದ್ದಾನೆ. ಈ ತೊಂಬತ್ಮೂರನೇ ವಯಸ್ಸಿನಲ್ಲಿ ನಾನೇನು ಇವತ್ತೊಂದು ಫ್ಲಾಗ್ ಹಾಯ್ಸ್ಟ್ ಮಾಡಲಿಕ್ಕೆ ಕುಮಾರಸ್ವಾಮಿಯವರು, ನಿಖಿಲ್ ಕುಮಾರಸ್ವಾಮಿ, ನಮ್ಮ ಪಕ್ಷದ ನಾಯಕರಾಗಿರ್ತಕ್ಕಂಥ ಬಾಬಣ್ಣ ಬಾಬು ಅವರು, ಇವರೆಲ್ಲ ಇಲ್ಲಿ ನಮ್ಮ ಅನೇಕ ಜನ, ನಾನು ಹೆಸರು ಹೇಳಿಲ್ಲ ಅಂತ ಭೋಜ ಶಾಸಕರು, ಜಫರುಲ್ಲಾ ಸಾಹೇಬರು, ಇನ್ನೂ ಅನೇಕ ಜನ ಇದ್ದಾರೆ. ನಾನು ಯಾರ್ಯಾರ ಹೆಸರು ಹೇಳಲಿಕ್ಕೆ, ಎಲ್ಲರ ಹೆಸರು ಹೇಳಲಿಕ್ಕೆ ಹೋಗಿ K R Pete M L A ಇದ್ದಾರೆ. ಹೀಗೆ ಅನೇಕ ಜನ ಮುಖಂಡರುಗಳು ಇದ್ದಾರೆ. ಒಂದು ನಮ್ಮ ಬಿಜಾಪುರ ಅಧ್ಯಕ್ಷರು ನಮ್ಮ ಎಮ್ ಎಲ್ ಎ ಇಲ್ಲೇ ಇದ್ದಾರೆ, ರಾಜು. ಹೀಗೆ ನಾನು ಒಬ್ಬೊಬ್ಬರ ಹೆಸರನ್ನು ಹೇಳಿಲ್ಲ, ಕ್ಷಮೆ ಕೇಳ್ತೇನೆ, ದಯಮಾಡಿ ಕ್ಷಮಿಸಬೇಕು. ನಾನು ದಯ ಅನೇಕ ಜನ ತಿಳ್ಕೊಂಡಿದ್ರು ದೇವೇಗೌಡರು ಮುಗ್ದೇ ಹೋಯ್ತು ಅಂತ ಹೇಳಿ, ಏನೂ ಆಗಲ್ಲ.
ನಾನು ಪಕ್ಷಕ್ಕೆ ಹೋರಾಟ ಮಾಡುವ ಶಕ್ತಿ ಇದೆ. ಡಯಾಲಿಸಿಸ್ ಮಾಡ್ತಾರೆ, ಏನು ದೊಡ್ಡ ವಿಷಯ ಅಲ್ಲ. ಒಂದು ಮೂರು ಗಂಟೆ ನಾಲ್ಕು ಗಂಟೆ, ಮೂರು ದಿನಕ್ಕೆ ಒಂದು ಸಾರಿ, ನಾಲ್ಕು ದಿನಕ್ಕೆ ಒಂದು ಸಾರಿ, that is not a big issue. ಅದರಿಂದ ಈ ಪಕ್ಷದ ಶಕ್ತಿಯನ್ನು ಹೆಚ್ಚು ಮಾಡಲಿಕ್ಕೆ ಈ ರಾಜ್ಯದಲ್ಲಿ ನಾನು ಏನೇನು ಮಾಡಿದ್ದೇನೆ ಹಿಂದೆ, ಮುಂದೆ ಏನು ಮಾಡಬೇಕು ಅನ್ನೋದ್ರ ಬಗ್ಗೆ ಸವಿಸ್ತಾರವಾಗಿ ಮಾತನಾಡ್ತಕ್ಕಂಥ ಒಂದು ಶಕ್ತಿಯನ್ನ ಆ ಪರಮೇಶ್ವರ ಕೊಟ್ಟಿದ್ದಾನೆ. ಆ ಕೆಲಸವನ್ನು ಮಾಡೋದ್ರ ಮುಖೇನ ಕುಮಾರಸ್ವಾಮಿಯವರ ನಾಯಕತ್ವದಲ್ಲಿ ಈ ಪಕ್ಷ ಮತ್ತೊಮ್ಮೆ ಈ ಜಾತ್ಯತೀತ ಜನತಾದಳ ಈ ರಾಜ್ಯದಲ್ಲಿ ಮತ್ತೊಮ್ಮೆ ತಲೆ ಎತ್ತಿ ನಿಲ್ಲಬೇಕು. ನಾವು ಇವತ್ತು ಎಂಟಲ್ಲಿ ನಿಜ, ಇದರಲ್ಲಿ ಏನು ಮುಚ್ಚುಮರೆ ಏನಿಲ್ಲ. ನಾನೇ ಕುಮಾರಸ್ವಾಮಿಯವರನ್ನ ಏನು ಅವರು ಸುಮಾರು ಇಪ್ಪತ್ತಾರು ಸಾವಿರ ಕೋಟಿ ರೈತರ ಸಾಲ ಮನ್ನಾ ಮಾಡಿ ಅನೇಕ ಜನಪರ ಕಾರ್ಯಕ್ರಮ ತೆಗೆದುಕೊಂಡ್ರು. ಆ ಹದಿನಾಲ್ಕು ಹದಿನೈದು ತಿಂಗಳಲ್ಲಿ ದುರಂತ ಏನಂದ್ರೆ ಅವರು ಸರ್ಕಾರ ತೆಗೆದಿದ್ದು ಇವತ್ತು ಯಾರು ಮಹಾನುಭಾವ ಮುಖ್ಯಮಂತ್ರಿ ಆಗಿದ್ದಾರೋ ಅವರೇ ಅವತ್ತು ಅವ್ರ ಸರ್ಕಾರ ತೆಗೆದಿದ್ದು. ಹದಿನೆಂಟು ತಿಂಗಳು ಡೆಲ್ಲಿ ಕಳಿಸಿದ್ರು. ಏನೇನು ಮಾಡಿದ್ರೆಲ್ಲ ಗೊತ್ತಿದೆ ನನಗೆ. ಇವತ್ತೇನು ನಡೀತಾ ಇದೆ ಅನ್ನೋದ್ರ ಬಗ್ಗೆ ನಾನು ಚರ್ಚೆ ಮಾಡಲ್ಲ. ಆದರೆ ಸತ್ಯಕ್ಕೆ ಬೆಲೆ ಇದೆ, ಸತ್ಯನ ಮುಚ್ಚಲಿಕ್ಕೆ ಸಾಧ್ಯ ಇಲ್ಲ. ಒಂದಲ್ಲ ಒಂದಿನ ಹೊರಗೆ ಬರಲೇಬೇಕು, ಯಾರು ಯಾರು ತಪ್ಪಿಸ್ಕೊಳ್ಳಿಕ್ಕಾಗಲ್ಲ. ಅದರಿಂದ ದೈವದ ಆಟ ಇರುತ್ತೆ. ಮತ್ತು ಈ ಒಂದು ಕಟ್ಟಡವನ್ನ ಕಟ್ಟಬೇಕಾದ್ರೆ ಎಷ್ಟು ಶ್ರಮ ಆಯಿತು ವಿಶ್ಲೇಷಣೆ ಮಾಡಲಿಕ್ಕೆ ಹೋಗಲ್ಲ. ಇವತ್ತು ಈ ಕಟ್ಟಡದ ಹೆಸರು ನಾವು ಜಯಪ್ರಕಾಶ್ ನಾರಾಯಣ ಅವರು ಏನು ಎರಡನೇ ಸ್ವಾತಂತ್ರ್ಯಕ್ಕೆ ಈ ದೇಶದಲ್ಲಿ ಹೋರಾಟ ಮಾಡಿದರು. ತುರ್ತು ಪರಿಸ್ಥಿತಿಯ ಸಂದರ್ಭದಲ್ಲಿ ಇಂದಿರಾ ಗಾಂಧಿಯವರು ನಮ್ಮನ್ನೆಲ್ಲ ಒಳಗೆ ಹಾಕಿದಾಗ ಆ ಸಂದರ್ಭದಲ್ಲಿ ಹೋರಾಟ ಮಾಡಿದಂಥ ಮಹಾನುಭಾವ ಮೊರಾರ್ಜಿ ದೇಸಾಯಿ ಅವರು, ಚಂದ್ರಶೇಖರ್ ಅವರು, ಅವತ್ತು ಎಲ್ಲರೂ ಅನೇಕ ಜನ, ಇವನೇ ಹೆಗ್ಡೆ ಅವರಿದ್ರು, ನಾನಿದ್ದೆ, ಸಿಂಧ್ಯಾ ಇದ್ರು, ನಾನು ಹೇಳ್ತಾ ಹೋಗ್ಬೋದು, ನಾಗಪ್ಪ ಆಳ್ವ ಅವರಿದ್ರು, ಎಂ ಚಂದ್ರಶೇಖರ್ ಇದ್ರು ಕರ್ನಾಟಕದಲ್ಲಿ. ಹೀಗೆ ಅನೇಕ ಜನ ಅವತ್ತು ನಾವು ಜೈಲೊಳಗಿದ್ವಿ. ಅದರಿಂದ ಆ ಹಳೆಯ ವಿಷಯಗಳನ್ನೆಲ್ಲ ನಾನೀಗ ಪ್ರಸ್ತಾಪ ಮಾಡಲಿಕ್ಕೆ ಹೋಗಲ್ಲ. ದಯಮಾಡಿ ಅನ್ಯತಾ ಭಾವನೆ ಮಾಡಬೇಡಿ. ಕುಮಾರಸ್ವಾಮಿ ಕೇಂದ್ರ ಮಂತ್ರಿಗಳಾಗಿದ್ದರು.
ಇವತ್ತು ಈ ಪಕ್ಷದ ನಾಯಕತ್ವ ಯಾಕೆ ಅಂದ್ರೆ ಎರಡು ಸಾರಿ ಮುಖ್ಯಮಂತ್ರಿ ಆಗಿ ಅವರು ಪಡ್ಕೊಂಡಿರ್ತಕ್ಕಂಥ ಅನುಭವ ಅವರಿಗೆ ಈ ರಾಜ್ಯದ ಮೂಲೆ ಮೂಲೆ ಗೊತ್ತಿದೆ, ಜನಗಳ ಸಮಸ್ಯೆ ಗೊತ್ತಿದೆ. ಅದರಿಂದ ಅವರ ನಾಯಕತ್ವದಲ್ಲೇ ಮತ್ತೊಮ್ಮೆ ಜಾತ್ಯತೀತ ಜನತಾದಳ ಈ ರಾಷ್ಟ್ರದಲ್ಲಿ ತಲೆ ಎತ್ತಿ ನಿಲ್ಲಬೇಕು ಅನ್ನೋದು ನನ್ನ ಆಕಾಂಕ್ಷೆ, ಅಭಿಲಾಷೆ. ಇಷ್ಟನ್ನ ಈ ಸಂದರ್ಭದಲ್ಲಿ ಹೇಳಿ ಬಾಕಿ ವಿಷಯ ನಾಳೆ ಮಾತಾಡಿ ಅಂತ ಕುಮಾರಸ್ವಾಮಿ ಅವರಾಗಲೇ ಹೇಳ್ತಾ ಇದ್ದಾರೆ. ನನ್ನ ಮಾತನ್ನು ಮೊಟಕು ಮಾಡ್ತೇನೆ, ನಾಳೆ ಬಾಕಿ ವಿಷಯ ಮಾತಾಡ್ತೇನೆ. ನಿಮ್ಮೆಲ್ಲರಿಗೆ ಶಾಸಕರಿರ್ಬೋದು, ಹಿರಿಯ ಮುಖಂಡರುಗಳಿರ್ಬೋದು, ಕಾರ್ಯಕರ್ತರಿರ್ಬೋದು, ನನ್ನ ಜಿಲ್ಲೆ ರಾಜ್ಯ ಮಟ್ಟದ ನಮ್ಮ ಅಧ್ಯಕ್ಷರು ಇಲ್ಲೇ ಇಲ್ಲೇ ಇದ್ದಾರೆ, ನೋಡದೆ ಅವರನ್ನು. ಹೀಗೆ ಅನೇಕ ಜನ ನಮ್ಮ ಹೆಣ್ಮಕ್ಳು ಇರ್ಬೋದು, ಅದನ್ನು ದಯಮಾಡಿ ನಮ್ಮ ಸ್ಥಳೀಯ ಅಧ್ಯಕ್ಷರಿರ್ಬೋದು, ನಾವು ಇವರು ಹೆಸರು ಬಂತರು ಅವರ ಹೆಸರು ಹೇಳಲಿಲ್ಲ, ದಯಮಾಡಿ ಯಾರು ತಪ್ಪು ತಿಳ್ಕೋಬೇಡಿ. ನಾವೆಲ್ಲರೂ ಒಂದು ಪಕ್ಷ, ನಮ್ಮಲ್ಲಿ ರಮೇಶ್ ಗೌಡ ಆಯ್ತು, ನಾವೆಲ್ಲರೂ ಇವತ್ತು ಈ ಪಕ್ಷ ಈ ಕಾರ್ಯಕ್ರಮ ಸೊಗಸಾಗಿ ಆಗೋದಕ್ಕೆ ನೀವು ದುಡಿದಿದ್ದೀರಿ. ದುಡಿದಿರ್ತಕ್ಕಂಥ ಎಲ್ಲ ಕಾರ್ಯಕ್ರಮಕ್ಕೆ ನಾನು ಅಭಿನಂದಿಸ್ತೇನೆ. ಮತ್ತೆ ಈ ಪಕ್ಷದ ಬೆಳವಣಿಗೆಗೆ ನೀವೆಲ್ಲರೂ ಏನು ಶ್ರಮಿಸ್ತಾ ಇದ್ದೀರಿ, ಅದಕ್ಕೆ ಮುಂದಿನ ದಿನಗಳಲ್ಲಿ ಈ ರಾಜ್ಯದ ಜನತೆ ಗುರುತಿಸಿ ಅದಕ್ಕೆ ಶಕ್ತಿಯನ್ನು ಕೊಡ್ತಾರೆ ಅನ್ನೋ ಒಂದು ಇವತ್ತು ಫ್ಲಾಗ್ ಹಾಯಿಸ್ಟ್ ಮಾಡಿ ಈ ನಾಲ್ಕು ಮಾತನಾಡಿದ್ದೇನೆ. ಸರ್ವರಿಗೆ ನಮಸ್ಕಾರ.
ದೇವೇಗೌಡ ಅಪ್ಪಾಜಿ ಅವರಿಗೆ, ದೇವೇಗೌಡ ಅಪ್ಪಾಜಿ ಅವರಿಗೆ, ಜೆಡಿಎಸ್ ಪಕ್ಷಕ್ಕೆ, ಜೆಡಿಎಸ್ ಪಕ್ಷಕ್ಕೆ, ಎಚ್ ಡಿ ಕುಮಾರಸ್ವಾಮಿ ಅವರಿಗೆ, ಎಚ್ ಡಿ ಕುಮಾರಣ್ಣನವರಿಗೆ, ನಿಖಿಲ್ ಕುಮಾರಣ್ಣನವರಿಗೆ, ನಿಖಿಲ್ ಕುಮಾರಣ್ಣನವರಿಗೆ, ಜೆಡಿಎಸ್ ಪಕ್ಷಕ್ಕೆ. ದಯಮಾಡಿ ಎಲ್ಲ ಕಾರ್ಯಕರ್ತರಲ್ಲಿ ಒಂದು ವಿನಂತಿ. ಈಗ ದೇವೇಗೌಡರ ಬದುಕು ಮತ್ತು ಸಾಧನೆ, ಇಪ್ಪತ್ತೈದು ವರ್ಷಗಳ ಸುದೀರ್ಘ ಪಯಣದ ವಸ್ತು ಪ್ರದರ್ಶನ ಇದೆ, ಅದನ್ನು ಉದ್ಘಾಟನೆ ಮಾಡಲಿದ್ದಾರೆ.
ಎಲ್ಲ
ದಯಮಾಡಿ ಮೂರನೇ ಫ್ಲೋರ್ಗೆ ಎಲ್ಲಾ ಕಾರ್ಯಕರ್ತರು ಹೋಗ್ಬೇಡಿ.
ಎಲ್ಲ ಒಂದ್ ಸ್ವಲ್ಪ ಸೈಲೆಂಟ್ ಆಗಿರಿ.
ದಯಮಾಡಿ ಮೂರನೇ ಫ್ಲೋರ್ಗೆ ಎಲ್ಲಾ ಕಾರ್ಯಕರ್ತರು ಹೋಗ್ಬೇಡಿ, ಯಾಕಂದ್ರೆ ಎಲ್ಲಾ ವಿಶೇಷ ಆಹ್ವಾನಿತರು, ಮಾಜಿ ಶಾಸಕರು.
ಲಾಯರ್ ಸಾಹೇಬ್ರ ಒಂದ್ ನಿಮಿಷ ಎಲ್ಲ ಸೈಲೆಂಟ್ ಆಗಿರಿ. ಕುಮಾರಣ್ಣ ಮಾತಾಡ್ತಾರೆ.
ಸರ್ ಒಂದ್ ನಿಮಿಷ ಹಿಂದೆ ಹೋಗಿ ಸರ್, ಹಂಗೇನೆ.
ಎಲ್ಲರನ್ನೂ ಉದ್ದೇಶಿಸಿ ಕುಮಾರಣ್ಣ ಒಂದೆರಡು.
ಫೋಟೋ ಅಂತೆ ಸರ್. ನಿಖಿಲ್ ಅವರೇ ಹಿಂದೆ ಬಾರಿ ಗಾಡಿ ಗುರು, ಹಿಂದೆ ಬಾ ಗುರು.
ಮೂರನೇ ಫ್ಲೋರ್ಗೆ ಎಲ್ಲರೂ ಹೋಗ್ಬೇಡಿ ದಯಮಾಡಿ. ಎಲ್ಲರೂ ಏನು ಆಹ್ವಾನಿತರಿದ್ದಾರೆ, ಮುಖಂಡರುಗಳಿದ್ದಾರೆ, ಶಾಸಕರಿದ್ದಾರೆ, ಮಾಜಿ ಶಾಸಕರಿದ್ದಾರೆ, ಅವ್ರು ಮಾತ್ರ ಹೋಗಿ. ಉಳಿದಂತೆ ದೇವೇಗೌಡರ ಬದುಕು ಮತ್ತು ಸಾಧನೆ ವಸ್ತು ಪ್ರದರ್ಶನ ಇದೆ. ದಯಮಾಡಿ ಆ ಎಲ್ಲಾ ಪ್ರದರ್ಶನವನ್ನ ನಮ್ಮ ಕಾರ್ಯಕರ್ತರು, ಮುಖಂಡರು ವೀಕ್ಷಣೆ ಮಾಡಬೇಕಾಗಿ ವಿನಂತಿ. ಹಲೋ, ದಯಮಾಡಿ ದೇವೇಗೌಡ ಅಪ್ಪಾಜಿ ಅವರಿಗೆ ಹೋಗ್ಲಿಕ್ಕೆ ನಮ್ಮೆಲ್ಲ ಮುಖಂಡರು ಅವಕಾಶ ಮಾಡಿಕೊಡಿ ಪ್ಲೀಸ್. ಮತ್ತೆ ಮಾಧ್ಯಮ ಮಿತ್ರರು ಕೂಡ ಸಹಕರಿಸಿ. ಎಲ್ಲ ಮಾಧ್ಯಮ ಮಿತ್ರರು ಕೂಡ ನಾನು ಈ ಮೂಲಕ ತುಂಬು ಹೃದಯದ ಧನ್ಯವಾದಗಳನ್ನ ಅರ್ಪಿಸ್ತೇನೆ. ನಮ್ಮ.